ವಿಧಾನಸಭಾ ಕ್ಷೇತ್ರದ ಶಾಸಕರಿಂದ ರಂಜಾನ್ ಹಬ್ಬದ ಕಿಟ್.
ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ಮುಸ್ಲಿಂ ಸಮುದಾಯದ ಬಡವರಿಗೆ ಶಾಸಕ ಎ ಆರ್ ಕೃಷ್ಣಮೂರ್ತಿ ಅವರ ವತಿಯಿಂದ ಪವಿತ್ರ ರಂಜಾನ್ ಹಬ್ಬದ ಪ್ರಯುಕ್ತ ಆಹಾರ ಪದಾರ್ಥಗಳ ಕಿಟ್ಗಳನ್ನು ವಿತರಿಸಲಾಯಿತು. ಕೊಳ್ಳೇಗಾಲ ನಗರದ ವೆಂಕಟೇಶ್ವರ ಮಹಲ್ನಲ್ಲಿ ನಡೆದ ಕಾರ್ಯಕ್ರಮವನ್ನು ನಗರಸಭೆ ಅಧ್ಯಕ್ಷೆ ಸಿಎನ್ ರೇಖಾ ರಮೇಶ್ ಅವರು ಉದ್ಘಾಟಿಸಿದರು. ಇನ್ನು ಶಾಸಕ ಎ ಆರ್ ಕೃಷ್ಣಮೂರ್ತಿ ಅವರ ಆಪ್ತ ಹಾಗೂ ನಗರಸಭೆ ನಾಮನಿರ್ದೇಶಿತ ಸದಸ್ಯ ಅನ್ಸರ್ ಬೇಗ್ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿಕೊಂಡು ಯಶಸ್ವಿಗೊಳಿಸಿದರು. ಕಾರ್ಯಕ್ರಮದಲ್ಲಿ ಕ್ಷೇತ್ರದ ಸುಮಾರು ನಾಲ್ಕು ನೂರಕ್ಕೂ ಹೆಚ್ಚು ಬಡ ಕುಟುಂಬಗಳಿಗೆ ರಂಜಾನ್ ಕಿಟ್ಗಳನ್ನು ವಿತರಿಸಲಾಯಿತು. ಇನ್ನು ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ ಎ ಆರ್ ಕೃಷ್ಣಮೂರ್ತಿ ಅವರು, ತಾವು ಸಂಪಾದಿಸಿದ ಹಣದಲ್ಲಿ ಶೇಕಡ ಎರಡೂವರೆಯಷ್ಟು ಹಣವನ್ನ ದಾನ ಮಾಡುವ ಪ್ರವೃತ್ತಿ ಆಚರಣೆಯಲ್ಲಿರುವುದು ಇಸ್ಲಾಂನಲ್ಲಿ ಮಾತ್ರ ಅಂತ ಹೇಳಿದರು. ಮುಸ್ಲಿಮರು ರಂಜಾನ್ನಲ್ಲಿ ಒಂದು ತಿಂಗಳ ಕಾಲ ಉಪವಾಸವನ್ನ ಮಾಡಿ ಆ ಮೂಲಕ ದೇಹವನ್ನ ದಂಡಿಸಿ ಆತ್ಮವನ್ನ ಶುದ್ಧಿ ಮಾಡ್ಕೊಳ್ತಾರೆ. ಇದು ಆರೋಗ್ಯವಾಗಿರಲು ಸಹಕಾರಿಯಾಗಿದೆ ಅಂತ ಅಭಿಪ್ರಾಯ ವ್ಯಕ್ತಪಡಿಸಿದ್ರು. ಇನ್ನು ವೇದಿಕೆಯಲ್ಲಿ ನಗರಸಭೆ ಸದಸ್ಯರಾದ ನಾಸೀರ್ ಶರೀಫ್, ಮಂಜುನಾಥ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ತೋಟೇಶ್, ಮುಸ್ಲಿಂ ಧರ್ಮಗುರುಗಳು, ಕಾಂಗ್ರೆಸ್ ಮುಖಂಡರು ಉಪಸ್ಥಿತರಿದ್ದರು.
وضعها للأنام فيها فاكهة والنخل ذات الأكمام.
रोजा किसर है उनको दूसरा किसर देते नहीं लगा लाइन से रोजा रखनी सो।
ರಂಜಾನ್ ರಂಜಾನ್ ಹಬ್ಬದ ಕೊನೆ ದಿವಸ ಇವತ್ತು ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ಕೇಂದ್ರದಲ್ಲಿ ಇವತ್ತು ವಿಶೇಷವಾಗಿ ಪ್ರತಿ ವರ್ಷ ಅನ್ಸಾರ್ ಬೇಗ್ ನನ್ನ ಯುವ ಮುಖಂಡ ಈ ಒಂದು ಕಾರ್ಯವನ್ನು ನಾನು ಎರಡು ಸಾವಿರದ ಎಂಟರಲ್ಲಿ ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ ವರ್ಷದಿಂದ ಕೂಡ ನಡೆಸ್ಕೊಂಡು ಬಂದಿದ್ದರು. ಈ ಬಾರಿ ನನಗೆ ಕ್ಷೇತ್ರದ ಜನತೆ ಗೆಲುವನ್ನು ತಂದುಕೊಟ್ಟ ಸಂದರ್ಭದಲ್ಲಿ ಇವತ್ತು ಉಪವಾಸ ಇರ್ತಕ್ಕಂಥ ಮುಸಲ್ಮಾನ್ ಬಂಧುಗಳು ಯಾವ ರೀತಿ ವರ್ಷವೆಲ್ಲ ಅವರು ದುಡಿದು ಸಂಪಾದನೆ ಮಾಡಿದಂಥ ರೂಪಾಯಲ್ಲಿ ಎರಡೂವರೆ ಪರ್ಸೆಂಟಷ್ಟು ದಾನವನ್ನು ಸದ್ವಿನಿಯೋಗ ಮಾಡ್ತಾರೋ ಬಡವರಿಗೆ, ಆ ರೀತಿಯಲ್ಲಿ ಈ ಕಾರ್ಯವನ್ನು ಮುಂದುವರ್ಸ್ಕೊಡ್ಬೇಕು ಅಂಥೇಳಿ ನನಗೆ ಅನ್ಸಾರ್ ಬೇಗ್ ಅವರು ಮಾತಾಡಿದರು. ನಾನು ತಕ್ಕ ತಕ್ಷಣ ಅದು ಮನಸ್ಸಿಗೆ ನಾನು ಹಚ್ಕೊಂಡಿರಲಿಲ್ಲ. ಆದರೆ ನನ್ನ ಮಗ ಶ್ರೀವರ್ಧನ್ ಇದ್ರ ಬಗ್ಗೆ ಅನ್ಸಾರ್ ಮಾತಾಡಿದಾಗ, ಇಲ್ಲ ಪಾಪ ಇದನ್ನು ನಾವು ಮಾಡೋಣ, ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ಜನತೆ ಈ ಬಾರಿ ಅದರಲ್ಲೂ ಕೂಡ ಎಲ್ಲ ಧರ್ಮದ ಎಲ್ಲ ವರ್ಗದ ಜನರಂತೆ ಮುಸಲ್ಮಾನ್ ಬಂಧುಗಳು ಕೂಡ ನಮಗೆ ಹೆಚ್ಚಿನ ಓಟನ್ನು ಕೊಟ್ಟು ಇವತ್ತು ನಿಮ್ಮನ್ನು ಜಯಶೀಲ ಮಾಡಿದ್ದಾರೆ. ಈ ಒಂದು ಪುಣ್ಯ ಕಾರ್ಯವನ್ನು ನಾವು ಮಾಡೋಣ ಅಂಥೇಳಿ ಅವನು ಇದ್ರ ಬಗ್ಗೆ ಪ್ರಸ್ತಾಪ ಮಾಡಿದ ಮೇಲೆ ಈ ಕಾರ್ಯವನ್ನು ಅನ್ಸಾರ್ ಮುಖಾಂತರನೇ ಆಯೋಜನೆ ಮಾಡಿ ಇವತ್ತು ಸುಮಾರು ನಾನ್ನೂರಿಂದ ಐನೂರು ಜನಕ್ಕೆ ಆಹಾರ ಕಿಟ್ಟನ್ನು ವಿತರಣೆ ಮಾಡೋ ಮುಖಾಂತರ ಇವತ್ತು ಇಲ್ಲಿ ಹಮ್ಮಿಕೊಂಡು ಈ ಕಾರ್ಯಕ್ರಮ ಯಶಸ್ವಿಯಾಗಿ ಮೂಡಿಬಂದಿದೆ. ಅನೇಕ ಬಡವರು ಇದರಿಂದ ನಾಳೆ ರಂಜಾನ್ ಹಬ್ಬವನ್ನು ಅವರು ಮೃಷ್ಟಾನ್ನ ಮಾಡೋ ಮುಖಾಂತರ ಬಡ ಮುಸಲ್ಮಾನ್ ಬಂಧುಗಳು ಈ ಹಬ್ಬವನ್ನು ಆಚರಣೆ ಮಾಡಲಿ ಅಂತೇಳಿ ನಾನು ಅಲ್ಲನಲ್ಲಿ ಪ್ರಾರ್ಥಿಸ್ಕೊಳ್ತೇನೆ. ನಮಸ್ಕಾರ.
टोकन किसका है उनको दूसरा किसे लेते नहीं। टोकन किसे है उनको दूसरा आइटम हाई सोने साझा आता लाइन से रोजा रहती।